ಹಲೋ ವೀಕ್ಷಕರೇ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಪವಿತ್ರ ಕಥೆಯನ್ನು ಯಾರು ಕೇಳುತ್ತಾರೋ ಅವರಿಗೆ ಲಕ್ಷ್ಮೀದೇವಿಯ ಅನುಗ್ರಹ ಲಭಿಸುತ್ತದೆ. ವೀಕ್ಷಕರೇ, ಈ ಪವಿತ್ರವಾದ ಕಥೆಯನ್ನು ನೀವು ಪೂರ್ಣವಾಗಿ ಕೇಳಬೇಕು. ಕಥೆಯನ್ನು ಮಧ್ಯದಲ್ಲಿ ನಿಲ್ಲಿಸಿದರೆ ನಿಮಗೆ ಯಾವುದೇ ಫಲ ಸಿಗುವುದಿಲ್ಲ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ. ಪುರಾತನ ಕಾಲದಲ್ಲಿ ಅವಂತಿ ಎಂಬ ನಗರವಿತ್ತು. ಆ ನಗರದಲ್ಲಿ ರಂಗಪ್ಪ ಮತ್ತು ಸುಭದ್ರ ಎಂಬ ದಂಪತಿಗಳು ಇದ್ದರು. ರಂಗಪ್ಪ ಮರಗೆಲಸ ಮಾಡುತ್ತಾ ಜೀವನ ನಡೆಸುತ್ತಿದ್ದರು. ಆ ದಂಪತಿಗಳಿಗೆ ಮೂವರು ಹೆಣ್ಣು ಮಕ್ಕಳು ಇದ್ದರು. ಒಂದು ವರ್ಷ ಬರಗಾಲ ಬಂದು ರಂಗಪ್ಪನಿಗೆ ಕೆಲಸ ಸಿಗದೆ ಜೀವನ ನಡೆಸುವುದು ಬಹಳ ಕಷ್ಟವಾಯಿತು. ನಂತರದ ವರ್ಷವೂ ಬರಗಾಲದಿಂದ ಇಡೀ ದೇಶ ತತ್ತರಿಸಿ ಹೋಯಿತು. ಜನರು ಆಹಾರ ಸಿಗದೆ ಬಹಳ ಕಷ್ಟಪಟ್ಟರು. ಈ ರಂಗಪ್ಪನ ಪರಿಸ್ಥಿತಿ ಇನ್ನೂ ಭೀಕರವಾಗಿತ್ತು. ಎರಡು ಹೊತ್ತು ಊಟವೂ ಸರಿಯಾಗಿ ಸಿಗದೆ ಕಡಲೆ ಪಪ್ಪು ತಿಂದು ಕಾಲ ಕಳೆಯುತ್ತಿದ್ದರು. ಆದರೆ ಈ ಕಷ್ಟ ಕಾಲದಲ್ಲಿಯೂ ದಂಪತಿಗಳು ಭಗವಂತನನ್ನು ಮಾತ್ರ ಮರೆಯಲಿಲ್ಲ. ಅವರ ಮನೆಯಲ್ಲಿ ತಲತಲಾಂತರಗಳಿಂದ ಬಂದ ಶ್ರೀ ಲಕ್ಷ್ಮೀನಾರಾಯಣರ ವಿಗ್ರಹವಿತ್ತು. ಪ್ರತಿದಿನವೂ ಆ ವಿಗ್ರಹವನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಿದ್ದರು. ಪ್ರತಿದಿನ ಯಾವುದಾದರೂ ಒಂದು ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸುತ್ತಿದ್ದರು. ಆದರೆ 2 ವರ್ಷಗಳಿಂದ ಬರಗಾಲದಿಂದಾಗಿ ಮನೆಯಲ್ಲಿ ಯಾವುದೇ ಧಾನ್ಯವಿಲ್ಲದೆ ಮನೆಯ ಆವರಣದಲ್ಲಿರುವ ತುಳಸಿ ಗಿಡದಿಂದ ಒಂದು ದಳವನ್ನು ಶ್ರೀ ಲಕ್ಷ್ಮೀನಾರಾಯಣರಿಗೆ ಭಕ್ತಿಯಿಂದ ಅದನ್ನೇ ನೈವೇದ್ಯವಾಗಿ ಅರ್ಪಿಸುತ್ತಿದ್ದರು. ಇದರ ಜೊತೆಗೆ ಆ ದಂಪತಿಗಳು ತಮ್ಮ ಮೂವರು ಹೆಣ್ಣು ಮಕ್ಕಳಿಗೆ ಹಸಿವಾಗದಂತೆ ನೋಡಿಕೊಳ್ಳಲು ಬಹಳ ಕಷ್ಟಪಡುತ್ತಿದ್ದರು. ಹಸಿದ ಮಕ್ಕಳಿಗೆ ಸಮಾಧಾನ ಹೇಳಿ ಏನಾದರೂ ತಿನ್ನಲು ಕೊಡಲಾಗದೆ ಬಹಳ ನೊಂದುಕೊಳ್ಳುತ್ತಿದ್ದರು. ಆದರೂ ಅವರು ತಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ದೇವರೇ ತಮ್ಮನ್ನು ಈ ಕಷ್ಟದಿಂದ ಪಾರು ಮಾಡುತ್ತಾನೆ ಎಂಬ ದೃಢ ವಿಶ್ವಾಸ ಅವರಲ್ಲಿ ಇತ್ತು. ಪ್ರತಿ ಸಂಜೆ ದೀಪ ಹಚ್ಚಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಅವರ ಮನೆಯಲ್ಲಿರುವ ಶ್ರೀ ಲಕ್ಷ್ಮೀನಾರಾಯಣರ ವಿಗ್ರಹವೇ ಅವರಿಗೆ ಧೈರ್ಯದ ಮೂಲವಾಗಿತ್ತು. ಹೀಗೆ ದಿನಗಳು ಕಳೆಯುತ್ತಿದ್ದಾಗ ಒಂದು ದಿನ ರಾತ್ರಿ 10 ಗಂಟೆಗೆ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು.
ಈ ಸಮಯದಲ್ಲಿ ಯಾರು ಬಂದಿರಬಹುದು ಎಂದು ಯೋಚಿಸುತ್ತಾ ರಂಗಪ್ಪ ದಂಪತಿಗಳು ಬಾಗಿಲು ತೆರೆದರು. ಆಗ ಅವರಿಗೆ ಮಧ್ಯ ವಯಸ್ಸಿನ ಒಬ್ಬ ಮಹಿಳೆ ಕಾಣಿಸಿದಳು. ಆಕೆಯಲ್ಲಿ ಒಂದು ದಿವ್ಯ ತೇಜಸ್ಸು ಕಾಣಿಸಿತು. ಇಷ್ಟು ರಾತ್ರಿ ವೇಳೆ ಹೀಗೆ ಒಂಟಿಯಾಗಿ ಬಂದ ಈಕೆ ಯಾರಾಗಿರಬಹುದು ಎಂದು ಯೋಚಿಸುತ್ತಿದ್ದಾಗ ಆಕೆ ಇವರನ್ನು ಕುರಿತು ಹೀಗೆ ಹೇಳುತ್ತಾಳೆ, ನಾನು ಪಕ್ಕದ ಊರಿನಿಂದ ನಮ್ಮ ಊರಿಗೆ ಹೋಗುತ್ತಿದ್ದೆ, ದಾರಿ ತಪ್ಪಿ ಇಲ್ಲಿಗೆ ಬಂದಿದ್ದೇನೆ. ರಾತ್ರಿ ಆಗಿರುವುದರಿಂದ ದಾರಿ ಸರಿಯಾಗಿ ಗೊತ್ತಾಗಲಿಲ್ಲ. ಈ ರಾತ್ರಿ ನಿಮ್ಮ ಮನೆಯಲ್ಲಿ ವಿಶ್ರಾಂತಿ ಪಡೆದು ಬೆಳಗ್ಗೆ ಹೊರಡುತ್ತೇನೆ ಎಂದು ಕೇಳಿದಳು. ರಂಗಪ್ಪ ಮತ್ತು ಸುಭದ್ರೆಗೆ ಇದು ಅನಿರೀಕ್ಷಿತ ಘಟನೆಯಾಗಿತ್ತು. ಆದರೆ ಅತಿಥಿ ಸತ್ಕಾರ ಮಾಡುವುದು ಅವರ ಸಂಪ್ರದಾಯದಲ್ಲಿತ್ತು. ಅದರಲ್ಲೂ ಈಕೆ ಒಬ್ಬ ಮುತ್ತೈದೆ, ಆಕೆಯನ್ನು ಹಾಗೆಯೇ ಹೊರಗೆ ಬಿಡುವುದು ಸರಿಯಲ್ಲ ಎಂದು ನಿರ್ಧರಿಸಿದರು. ಆಗ ಮಹಿಳೆಗೆ ಹೇಳುತ್ತಾರೆ, ತಾಯಿ, ದಯವಿಟ್ಟು ಒಳಗೆ ಬನ್ನಿ, ನಮ್ಮ ಮನೆಯಲ್ಲಿ ನಿಮಗೆ ವಿಶ್ರಾಂತಿ ಪಡೆಯಲು ಯಾವುದೇ ತೊಂದರೆ ಇಲ್ಲ ಎಂದು ಸುಭದ್ರ ವಿನಯದಿಂದ ಹೇಳುತ್ತಾಳೆ. ಆ ಮಹಿಳೆ ನಿಧಾನವಾಗಿ ಮನೆಯ ಒಳಗೆ ಬಂದು ಕುಳಿತಳು. ಆಕೆಯ ಮುಖದ ಮೇಲೆ ಒಂದು ರೀತಿಯ ಪ್ರಶಾಂತತೆ ಮತ್ತು ದೈವಿಕ ಭಾವವಿತ್ತು. ಆಕೆಯನ್ನು ನೋಡಿದ ಕೂಡಲೇ ರಂಗಪ್ಪ ಮತ್ತು ಸುಭದ್ರಳ ಮನಸ್ಸಿಗೆ ಶಾಂತಿ ಸಿಕ್ಕಿತು. ತಾವು ದೇವರನ್ನು ಎಷ್ಟು ಭಕ್ತಿಯಿಂದ ಪೂಜಿಸಿದ್ದೇವೋ ಅದರ ಫಲವಾಗಿ ದೇವರ ಈ ರೂಪದಲ್ಲಿ ಬಂದಿರಬಹುದೆಂದು ಅವರಿಗೆ ಒಂದು ಕ್ಷಣ ಅನ್ನಿಸಿತು. ಆದರೆ ಮನೆಯಲ್ಲಿ ಅವರಿಗೆ ಊಟ ಹಾಕಲು ಯಾವುದೇ ವ್ಯವಸ್ಥೆ ಇಲ್ಲದಿರುವುದು ಅವರಿಗೆ ದುಃಖ ತಂದಿತ್ತು. ಆಕೆಗೆ ಕುಡಿಯಲು ಸ್ವಲ್ಪ ನೀರನ್ನು ಮಾತ್ರ ಕೊಟ್ಟರು. ಮನೆಯಲ್ಲಿ ಮಲಗಲು ಒಂದೇ ಒಂದು ಚಾಪೆ ಇತ್ತು. ಆ ಚಾಪೆಯನ್ನೇ ಆ ಅತಿಥಿಗೆ ಕೊಟ್ಟರು. ತಾಯಿ, ನಾವು ಬಹಳ ಬಡವರು, ನಿಮಗೆ ಸರಿಯಾದ ಆತಿಥ್ಯ ನೀಡಲು ಆಗುತ್ತಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದು ಸುಭದ್ರ ವಿನಯದಿಂದ ಹೇಳುತ್ತಾಳೆ. ಆಗ ಆ ಮಹಿಳೆ ನಗುತ್ತಾ ಹೇಳುತ್ತಾಳೆ, ಆದ್ದರಿಂದ ಏನೂ ತೊಂದರೆ ಇಲ್ಲ, ನಿಮ್ಮ ಮನಸ್ಸಿನ ಶುದ್ಧತೆಯೇ ನನಗೆ ಸಾಕು ಎಂದು ಹೇಳಿ ಆ ಚಾಪೆಯ ಮೇಲೆ ಮಲಗಿದಳು. ಬೆಳಕಾಗುತ್ತಿದ್ದಂತೆ ಆಕೆ ಅಲ್ಲಿಂದ ಹೊರಡಲು ಸಿದ್ಧಳಾದಳು. ಆಕೆಯ ನಡುಗೆಯಲ್ಲಿ ಮಾತಿನಲ್ಲಿ ಒಂದು ದಿವ್ಯ ಭಾವವಿತ್ತು. ಆಕೆಯನ್ನು ಹಾಗೆಯೇ ಕಳುಹಿಸಲು ರಂಗಪ್ಪ ಮತ್ತು ಸುಭದ್ರಾಳ ಮನಸ್ಸು ಒಪ್ಪಲಿಲ್ಲ. ಆಗ ದಂಪತಿಗಳು ಆಕೆಗೆ ಹೀಗೆ ಹೇಳುತ್ತಾರೆ, ತಾಯಿ, ನಿಮ್ಮನ್ನು ನೋಡಿದರೆ ಸಾಕ್ಷಾತ್ LakshmiDevi ರೀತಿ ಕಾಣುತ್ತಿದ್ದೀರಿ. ನಮ್ಮ ಪುಣ್ಯದಿಂದಲೇ ನೀವು ನಮ್ಮ ಮನೆಯಲ್ಲಿ ತಂಗಿದ್ದೀರಿ. ಆದರೆ ನಮ್ಮ ಬಡತನದಿಂದಾಗಿ ನಿಮಗೆ ಒಂದು ಹೊತ್ತಿನ ಊಟವನ್ನೂ ಸಹ ನೀಡಲು ಸಾಧ್ಯವಾಗಲಿಲ್ಲ. ನಿಮ್ಮನ್ನು ಹೀಗೆ ಬರಿಗೈಯಲ್ಲಿ ಕಳುಹಿಸುತ್ತಿರುವುದಕ್ಕೆ ನಮಗೆ ಬಹಳ ದುಃಖವಾಗುತ್ತಿದೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಎಂದು ರಂಗಪ್ಪ ಕೈ ಮುಗಿದು ಬೇಡಿಕೊಂಡರು. ಆತನ ಕಣ್ಣುಗಳಲ್ಲಿ ನೀರು ಜಿನುಗುತ್ತಿತ್ತು. ರಂಗಪ್ಪನ ಮಾತುಗಳನ್ನು ಕೇಳಿ ಆ ಮುತ್ತೈದೆ ನಗುತ್ತಾ ಹೀಗೆ ಹೇಳುತ್ತಾಳೆ, ನಾನು ನಿಮ್ಮ ಮನೆಗೆ ಬರಿಗೈಯಲ್ಲಿ ಬಂದಿರಬಹುದು, ಆದರೆ ಈಗ ಬರಿಗೈಯಲ್ಲಿ ಹೋಗುತ್ತಿಲ್ಲ. ನಿಮ್ಮ ಮನೆಯಲ್ಲಿ ಉಳಿದಿರುವುದು ನನಗೆ ಸಂತೋಷ ತಂದಿದೆ. ನಿಮ್ಮ ಭಕ್ತಿ ಮತ್ತು ಪ್ರೀತಿಯೇ ನನಗೆ ನೀವು ಕೊಟ್ಟ ಅತ್ಯಮೂಲ್ಯ ಉಡುಗೊರೆ. ನನ್ನನ್ನು ನಿಮ್ಮ ಮನೆಯಲ್ಲಿ ಇರಲು ಒಪ್ಪಿಕೊಂಡಿದ್ದೀರಿ, ಅದೇ ನನಗೆ ಸಾಕು ಎಂದು ಪ್ರೀತಿಯಿಂದ ಹೇಳಿದಳು. ಆಕೆಯ ಮಾತಿನಲ್ಲಿ ಒಂದು ನಿಗೂಢ ಅರ್ಥವಿದ್ದಂತೆ ತೋರಿತು. ಆಗ ಸುಭದ್ರೆ ಗಡಬಿಡಿಯಿಂದ ಮನೆಯೊಳಗೆ ಹೋಗಿ ಒಂದು ಸಣ್ಣ ಡಬ್ಬಿಯಲ್ಲಿ ಇಟ್ಟಿದ್ದ ಬಿಂದಿಯನ್ನು ತಂದು ಆಕೆಯ ಹಣೆಗೆ ಇಟ್ಟಳು. ಆ ಬಿಂದಿಯ ಸ್ಪರ್ಶದಿಂದ ಆ ಮಹಿಳೆಯ ಮುಖ ಮತ್ತಷ್ಟು ಪ್ರಕಾಶಮಾನವಾಯಿತು. ಅವರಿಬ್ಬರು ಆಕೆಯ ಪಾದಗಳಿಗೆ ನಮಸ್ಕರಿಸಿದರು. ಶುಭವಾಗಲಿ ಎಂದು ಹೇಳಿ ಆ ಮುತ್ತೈದೆ ಆ ಮನೆಯಿಂದ ಹೊರಟು ಹೋದಳು. ಆಕೆ ಹೋದ ಸ್ವಲ್ಪ ಹೊತ್ತಿನ ನಂತರ ಮನೆಯಲ್ಲಿ ಏನೋ ಶಬ್ದ ಕೇಳಿಸಿತು. ಏನಿದು ಎಂದು ಮನೆಯಲ್ಲೆಲ್ಲ ನೋಡಿದಾಗ ಆ ಶಬ್ದ ಲಕ್ಷ್ಮೀನಾರಾಯಣರ ವಿಗ್ರಹದ ಬಳಿಯಿಂದ ಬರುತ್ತಿರುವುದನ್ನು ಅವರು ಗಮನಿಸಿದರು. ಅಲ್ಲೇ ಕೆಲವು ಬಂಗಾರದ ನಾಣ್ಯಗಳು ಬಿದ್ದಿದ್ದವು. ಆಗ ಅವರಿಗೆ ನಡೆದ ಘಟನೆ ಅರ್ಥವಾಯಿತು. ರಾತ್ರಿ ತಮ್ಮ ಮನೆಗೆ ಬಂದವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಲಕ್ಷ್ಮೀದೇವಿಯೇ. ಆಕೆಯು ಅವರ ಭಕ್ತಿ ಮತ್ತು ಅತಿಥಿ ಸತ್ಕಾರಕ್ಕೆ ಪ್ರಸನ್ನಳಾಗಿ ಈ ಭಾಗ್ಯವನ್ನು ಕರುಣಿಸಿದ್ದಾಳೆ ಎಂದು ಅವರಿಗೆ ಅರ್ಥವಾಯಿತು. ಆಗ ರಂಗಪ್ಪ ಮತ್ತು ಸುಭದ್ರೆ ಕಣ್ಣೀರು ಹಾಕಿದರು. ಆದರೆ ಇದು ದುಃಖದ ಕಣ್ಣೀರಾಗಿರಲಿಲ್ಲ, ಸಂತೋಷ ಮತ್ತು ಪಶ್ಚಾತ್ತಾಪದ ಕಣ್ಣೀರಾಗಿತ್ತು. ಆ ತಾಯಿಗೆ ತಾವು ಏನೂ ಕೊಡಲು ಸಾಧ್ಯವಾಗಲಿಲ್ಲವಲ್ಲ, ಕನಿಷ್ಠ ಸೂಕ್ತ ವಸತಿಯನ್ನು ಕಲ್ಪಿಸಲು ಸಾಧ್ಯವಾಗಲಿಲ್ಲವಲ್ಲ ಎಂದು ದುಃಖಪಟ್ಟರು. ಆ ತಾಯಿ ಕೊಟ್ಟ ಆ ಒಂದು ರಾತ್ರಿ ವಸತಿಗೂ ಅವರ ಭಕ್ತಿಗೆ ಲಕ್ಷ್ಮೀದೇವಿಯು ಇಷ್ಟು ದೊಡ್ಡ ಸಂಪತ್ತನ್ನು ನೀಡಿದ್ದಾಳೆ ಎಂದು ತಿಳಿದು ಆಕೆಯನ್ನು ಅನೇಕ ವಿಧಗಳಲ್ಲಿ ಪೂಜಿಸಿದರು. ಲಕ್ಷ್ಮೀದೇವಿ ಅನುಗ್ರಹ ಪಡೆದ ಆ ಕುಟುಂಬವು ಆ ಸಂಪತ್ತಿನಿಂದ ತಮ್ಮ ಹೆಣ್ಣು ಮಕ್ಕಳ ಮದುವೆಗಳನ್ನು ಅದ್ಧೂರಿಯಾಗಿ ಮಾಡಿದರು.
ತಮ್ಮ ಬಡತನದಲ್ಲಿ ತಾವು ಕಂಡ ಕಷ್ಟದ ದಿನಗಳನ್ನು ನೆನಪಿಸಿಕೊಂಡು ಹಸಿದವರಿಗೆ, ಬಡವರಿಗೆ ಸಹಾಯ ಮಾಡಿದರು. ಅವರು ತಮ್ಮ ಸಂಪತ್ತನ್ನು ಕೇವಲ ಸ್ವಂತಕ್ಕಾಗಿ ಉಪಯೋಗಿಸದೆ ಸಮಾಜದ ಉದ್ಧಾರಕ್ಕೂ ಬಳಸಿದರು. ಅವರು ಬದುಕಿದ್ದಷ್ಟು ಕಾಲ ಸುಖವಾಗಿ ಜೀವಿಸಿ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡಿ ಕೊನೆಗೆ ಮುಕ್ತಿಯನ್ನು ಪಡೆದರು. ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸುವವರಿಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತವೆ. ಈ ಐಶ್ವರ್ಯಗಳು ಕೇವಲ ಸಂಪತ್ತಿಗೆ ಸೀಮಿತವಾಗಿಲ್ಲ. ಇವುಗಳು ಒಬ್ಬ ವ್ಯಕ್ತಿಯ ಜೀವನವನ್ನು ಸಂಪೂರ್ಣವಾಗಿ ಸುಖಮಯ ಮತ್ತು ನೆಮ್ಮದಿಯಿಂದ ಕೂಡಿರುವಂತೆ ಮಾಡುತ್ತವೆ. ಶ್ರೀ ಲಕ್ಷ್ಮೀನಾರಾಯಣರವನ್ನು ಯಾರು ಯಾವಾಗಲೂ ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾರೋ ಅವರಿಗೆ ಸಕಲ ಸೌಭಾಗ್ಯಗಳು ದೊರೆಯುತ್ತವೆ. ಶ್ರೀ ಮಹಾಲಕ್ಷ್ಮಿಯ ಜೊತೆಗೆ ವಿಷ್ಣುವನ್ನು ಆರಾಧಿಸುವುದು ಅತ್ಯಂತ ಶ್ರೇಷ್ಠವಾದದ್ದು. ಏಕೆಂದರೆ ಶ್ರೀ ಲಕ್ಷ್ಮೀನಾರಾಯಣರು ಅನನ್ಯ ದಂಪತಿಗಳು. ಅವರ ಸಂಪೂರ್ಣ ಅನುಗ್ರಹದಿಂದ ಪ್ರಪಂಚದಲ್ಲಿ ಯಾವುದೇ ಆಪತ್ತುಗಳು ಅವರ ಹತ್ತಿರ ಸುಳಿಯುವುದಿಲ್ಲ. ಅವರು ಕಷ್ಟಕಾಲದಲ್ಲಿ ಧೈರ್ಯವಾಗಿರುತ್ತಾರೆ ಮತ್ತು ಸುಲಭವಾಗಿ ಆ ಕಷ್ಟಗಳನ್ನು ಮೀರಿ ನಿಲ್ಲುತ್ತಾರೆ. ಶ್ರೀ ಲಕ್ಷ್ಮೀನಾರಾಯಣರ ದಿವ್ಯ ಕಟಾಕ್ಷವು ಅವರ ಜೀವನವನ್ನು ಭವ್ಯವಾಗಿಸುತ್ತದೆ. ವೀಕ್ಷಕರೇ, ಲಕ್ಷ್ಮೀದೇವಿ ಬಹಳ ಕರುಣೆ ಮತ್ತು ದಯೆಯಿಂದ ತುಂಬಿದವಳು. ಅದಕ್ಕಾಗಿಯೇ ತನ್ನನ್ನು ಪೂಜಿಸುವ ಭಕ್ತರಿಗೆ ಯಾವುದೇ ಕಷ್ಟ ಬರದಂತೆ ನೋಡಿಕೊಳ್ಳುತ್ತಾರೆ. ಭಕ್ತರು ಯಾವುದೇ ತೊಂದರೆಯಲ್ಲಿ ಸಿಲುಕಿದಾಗಲೂ ತಾಯಿ ಆಪದ್ಬಾಂಧವಳಾಗಿ ಅವರ ರಕ್ಷಣೆಗೆ ಬರುತ್ತಾಳೆ. ತನ್ನ ಭಕ್ತರ ಶುದ್ಧ ಮನಸ್ಸು ಮತ್ತು ಪ್ರಾಮಾಣಿಕತೆಯನ್ನು ಆಕೆ ಎಂದಿಗೂ ನಿರ್ಲಕ್ಷಿಸುವುದಿಲ್ಲ. ಅದಕ್ಕಾಗಿಯೇ ರಂಗಪ್ಪ ಮತ್ತು ಸುಭದ್ರೆಯ ಕಷ್ಟಗಳನ್ನು ನೋಡಲಾರದೆ ರಾತ್ರಿ ಸಮಯದಲ್ಲಿ ಅವರ ಮನೆಗೆ ಹೋಗಿ ಆತಿಥ್ಯ ಸ್ವೀಕರಿಸಿ ಅವರ ಕಷ್ಟಗಳನ್ನೆಲ್ಲ ದೂರ ಮಾಡಿದಳು. ಕೇವಲ ರಂಗಪ್ಪ ಮಾತ್ರವಲ್ಲ, ತಾಯಿಯ ಲೀಲೆಗಳು ಅನೇಕ. ಜಗತ್ತಿನಲ್ಲಿ ಅನೇಕ ಜನರಿಗೆ ತಾಯಿ ಕರುಣಿಸಿದ್ದಾಳೆ. ನಿಸ್ವಾರ್ಥ ಭಕ್ತಿ, ಪ್ರಾಮಾಣಿಕತೆ ಮತ್ತು ದಯೆ ಇರುವವರನ್ನು ಆಕೆ ಎಂದಿಗೂ ಕೈ ಬಿಡುವುದಿಲ್ಲ. ಭಕ್ತರ ಕಷ್ಟಗಳನ್ನು ನಿವಾರಿಸಿ ಅವರಿಗೆ ಸಕಲ ಸುಖ ಮತ್ತು ಸಂಪತ್ತನ್ನು ಕರುಣಿಸುತ್ತಾಳೆ. ಆಕೆಯ ಕೃಪೆಯಿಂದ ಹಲವಾರು ಕುಟುಂಬಗಳು ಬಡತನದಿಂದ ಮುಕ್ತಿ ಹೊಂದಿ ಸುಖದಿಂದ ಬದುಕಿವೆ. ನಿಜವಾದ ಭಕ್ತಿಯೇ ಆಕೆಯನ್ನು ಒಲಿಸಿಕೊಳ್ಳುವ ಮಾರ್ಗ. ಯಾರ ಹೃದಯದಲ್ಲಿ ಪ್ರೀತಿ ಮತ್ತು ಭಕ್ತಿ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿಯ ವಾಸ ಇದಕ್ಕೆ ಉದಾಹರಣೆಯಾಗಿ ಇದೆ.
ಅದಕ್ಕೆ ಇನ್ನೂ ಒಂದು ಕಥೆ ಇದೆ, ಅದೇನೊಂದು ತಿಳಿಯೋಣ. ಪೂರ್ವಕಾಲದಲ್ಲಿ ರಾಮಾಪುರ ಎಂಬ ಹಳ್ಳಿಯಲ್ಲಿ ಕೃಷ್ಣ ಶರ್ಮ ಎಂಬ ಮಹಾಪಂಡಿತನಿದ್ದ. ಅವನು ತನ್ನ ಕೆಲಸದ ಬಗ್ಗೆ ಬಹಳ ಶ್ರದ್ಧೆ ಮತ್ತು ಭಕ್ತಿಯನ್ನು ಹೊಂದಿದ್ದ. ಕೃಷ್ಣ ಶರ್ಮ ಬ್ರಾಹ್ಮಣ ವೃತ್ತಿಯನ್ನು ನಿರ್ವಹಿಸುತ್ತಿದ್ದ. ಪ್ರತಿ ತಿಂಗಳು ಊರಿನ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ನಡೆಸುತ್ತಿದ್ದ. ಈ ಪೂಜಾ ಕಾರ್ಯಕ್ರಮಗಳಿಗೆ ಇಡೀ ಊರೇ ಸೇರುತ್ತಿತ್ತು. ಊರಿನ ಜನರು ಸಹ ಅವನ ಭಕ್ತಿ ಮತ್ತು ಪಾಂಡಿತ್ಯವನ್ನು ಮೆಚ್ಚಿ ತಮಗೆ ಸಾಧ್ಯವಾದಷ್ಟು ಧನ ಕಾಣಿಕೆಗಳನ್ನು ಕೊಡುತ್ತಿದ್ದರು. ಇದರಿಂದ ಅವನ ಜೀವನ ಸುಗಮವಾಗಿ ನಡೆಯುತ್ತಿತ್ತು. ಕೃಷ್ಣ ಶರ್ಮನ ದೈನಂದಿನ ಜೀವನವು ಸಂಪೂರ್ಣವಾಗಿ ದೈವಭಕ್ತಿಯಿಂದ ಕೂಡಿತ್ತು. ಪ್ರತಿದಿನ ಬೆಳಿಗ್ಗೆ 2 ಗಂಟೆಗಳ ಕಾಲ ಅನೇಕ ಸ್ತೋತ್ರಗಳನ್ನು ಪಠಿಸುತ್ತಿದ್ದ. ಅದರಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಸ್ತೋತ್ರಗಳನ್ನು ಪ್ರಮುಖವಾಗಿ ಮಾಡುತ್ತಿದ್ದ. ಪ್ರತಿನಿತ್ಯ ಶ್ರೀ ಲಕ್ಷ್ಮೀನಾರಾಯಣರನ್ನು ಶ್ರದ್ಧೆಯಿಂದ ಅರ್ಚಿಸುತ್ತಿದ್ದ. ಆತನ ಪ್ರತಿಯೊಂದು ಕೆಲಸವೂ ದೇವರಿಗೆ ಅರ್ಪಿತವಾಗಿತ್ತು. ಕೃಷ್ಣ ಶರ್ಮನಿಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದರು. ಅವರ ಹೆಸರುಗಳು ವಿಜಯ ಮತ್ತು ವನಜ. ಇಬ್ಬರು ತಂದೆಯಂತೆ ಸದ್ಗುಣ ಸಂಪನ್ನರು ಆಗಿದ್ದರು. ಅವರ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದ್ದರು. ಒಂದು ಚಿಂತೆ ಅವರನ್ನು ಕಾಡುತ್ತಿತ್ತು. ಸ್ವಲ್ಪ ಕಾಲದ ನಂತರ ತನ್ನ ಮೊದಲ ಮಗಳು ವಿಜಯನ ಮದುವೆ ವಯಸ್ಸಿಗೆ ಬರುತ್ತಾಳೆ. ಸ್ನೇಹಿತರೆ, ಈ ಕಥೆನ ಇಷ್ಟಿಗೆ ನಿಲ್ಲಿಸ್ತೀನಿ ಸ್ನೇಹಿತರೆ. ಯಾಕಂದರೆ ಕತೆ ತುಂಬ ದೊಡ್ಡದು, ಅಪ್ಲೋಡ್ಗೆ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಇಷ್ಟು ನಿಲ್ಲಿಸ್ತೀನಿ. ತಾವು ಈ ಕತೆ ತುಂಬ ಚೆನ್ನಾಗಿದೆ, ಲಕ್ಷ್ಮೀದೇವಿ ಕತೆ. ಈ ಕತೆನ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಅಚ್ಚುಕಟ್ಟಾಗಿ ನೋಡಿ. ಮತ್ತು ನಾನು ಎರಡನೇ ಭಾಗ ಅಂತೇಳಿ ನಾಳೆ ಕಂಪ್ಲೀಟ್ ಮಾಡಿಕೊಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.